ರಸ್ತೆಗಳನ್ನು ವಿವಿಧ ಅನುದಾನಗಳಲ್ಲಿ ಅಭಿವೃದ್ಧಿಯನ್ನ ನಾವು ಮಾಡಿದ್ದೇವೆ. ಅದೇ ರೀತಿ ಶೌಚಾಲಯ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತ ಸರ್ಕಾರದಿಂದ 37 ಕೋಟಿ ರೂಪಾಯಿದಲ್ಲಿ 31,197 ಶೌಚಾಲಯವನ್ನು ಶಿಗ್ಗಾಂವ್ ಸವಣೂರದಲ್ಲಿ ನಿರ್ಮಾಣ ಮಾಡಿದ್ದೇವೆ. ಯಾರು ಪ್ರಶ್ನೆಯನ್ನ ಕೇಳ್ತಾರೆ ಶಿಗ್ಗಾಂವ್ ಸವಣೂರ ಕೇಂದ್ರ ಸರ್ಕಾರದಿಂದ ಏನಾಗಿದೆ ಅಂತ, ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಬರೀ ಶಿಗ್ಗಾಂವ್ ಸವಣೂರದಲ್ಲಿ ಸಾಧಾರಣ ಸಾಧಾರಣ 31,000 ಶೌಚಾಲಯವನ್ನು ಮಾಡಿಕೊಟ್ಟಿದ್ದೇವೆ. UPA ಕಾಲದಲ್ಲಿದ್ದಂಥ 4,000 ರೂಪಾಯಿ 5,000 ರೂಪಾಯಿ ಅನುದಾನವನ್ನ 12-15 ಸಾವಿರಕ್ಕೆ ತೆಗೆದುಕೊಂಡು ಹೋಗಿರುವಂತಹ ಸರ್ಕಾರ ಅದು ನರೇಂದ್ರ ಮೋದಿ ಸರ್ಕಾರ ಸ್ನೇಹಿತರೆ. ಅದೇ ರೀತಿ ನಿಮ್ಮಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತ ಸರ್ಕಾರದಿಂದ ಒಂದು ಸ್ಕೀಮ್ ಬಂದಿತ್ತು, ಕಸ ಸಂಗ್ರಹಣೆ ಮತ್ತು ವಿಂಗಡಣೆ ಸಂಸ್ಕರಣೆ, ಅದಕ್ಕೆ SWM ಅನ್ನುವಂಥ ಸ್ಕೀಮ್ ಬಂದಿತ್ತು. ಆ ತ್ಯಾಜ್ಯ ನಿರ್ವಹಣಾ ಘಟಕ ನಮ್ಮ ಸಂಸದೀಯ ಕ್ಷೇತ್ರದಲ್ಲಿ 129 ಆದ್ರೆ ಶಿಗ್ಗಾಂವ್ ಸವಣೂರದಲ್ಲಿ 28 ಕಡೆ ಘನ ತ್ಯಾಜ್ಯ ದುಡ್ಡನ್ನ ನಾನು ಭಾರತ್ ಸರ್ಕಾರದಿಂದ ನಮ್ಮ ಹೆಲ್ತ್ ಮಿನಿಸ್ಟ್ರಿಯಿಂದ ರಾಜ್ಯ ಸರ್ಕಾರಕ್ಕೆ ಕೊಟ್ಟು ರಾಜ್ಯ ಸರ್ಕಾರದ ಮೂಲಕ ಇಲ್ಲಿ ಕೊಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಇಡೀ ದೇಶದೊಳಗ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ರಸ್ತೆ, ಕುಡಿಯುವ ನೀರು ಇವೆಲ್ಲವೂ ಎಲ್ಲ ಜಿಲ್ಲೆಗಳಿಗಿಂತ ಮೊದಲು ಬಂದು ಕೆಲಸವೂ ಅಷ್ಟೇ ಫಾಸ್ಟ್ ಆಗಿ ಇವತ್ತು ಮುಗಿದಿರುವಂತಹದ್ದು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನುವಂತಹ ಮಾತನ್ನು ಹೇಳ್ತೇನೆ ನಾನು. ಆದರೆ ಕಾಂಗ್ರೆಸ್ ಪಾರ್ಟಿಯವರು ಏನು ಮಾಡಿದ್ರು? ಕಳೆದ 65 ವರ್ಷದಲ್ಲಿ ನಾನು ಒಂದು ಮಾತು ನಿಮ್ಗೆ ಹೇಳ್ತೇನೆ, ನಾನು ಕೇವಲ ಧಾರವಾಡ ಜಿಲ್ಲೆಯ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅತಿ ಹೆಚ್ಚು ಮನೆಗಳನ್ನ ರೂರಲ್ ಮತ್ತು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಯಿಂದ ಅತಿ ಹೆಚ್ಚು ಮನೆಗಳನ್ನು, ಯಾಕಂದ್ರೆ ಈಗ ಏನು ಸರ್ಕಾರದ ಮಂತ್ರಿಗಳಿದ್ದಾರೆ ರಾಜ್ಯ ಸರ್ಕಾರದಲ್ಲಿ, ಅವ್ರು ನನ್ನ ಕಡೆ ಆವಾಗ ಆವಾಗ ಬರ್ತಾ ಇದ್ದರು. ನಮ್ಮ ಹರ್ದೀಪ್ ಸಿಂಗ್ ಪುರಿ ಅವರಿರ್ಬೋದು, ಅದೇ ರೀತಿ ಗಿರಿರಾಜ್ ಕಿಶೋರ್ ಇರ್ಬೋದು, ಗಿರಿರಾಜ್ ಸಿಂಗ್ ಇರ್ಬೋದು, ಇವರೆಲ್ಲರೂ ನನಗೆ ಬಹಳ ಆತ್ಮೀಯ ಸ್ನೇಹಿತರು. ಇವರ ಮೂಲಕ ನಾವು ಅತಿ ಹೆಚ್ಚು ಮನೆಗಳನ್ನು ಕರ್ನಾಟಕಕ್ಕೆ ಕೊಡಿಸಿರುವಂಥದ್ದು ನಾವು ಮಾಡಿದ್ದರ ಪರಿಣಾಮವಾಗಿ ಇವತ್ತು ಕ್ಷೇತ್ರದಲ್ಲಿ ಅನೇಕ ಕಡೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆಗಳು ನಡೀತಾ ಇದ್ದಾವೆ ಸ್ನೇಹಿತರೆ. ಕಾಂಗ್ರೆಸ್ ಪಾರ್ಟಿಯವರು ಏನು ಮಾಡಿದ್ರು? ಈ ದೇಶದಲ್ಲಿ ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಚುನಾವಣೆ ಸಂದರ್ಭದಲ್ಲಿ 10 ಕೆಜಿ ಅಕ್ಕಿ ಅಂತ ಹೇಳಿದ್ರು. ಎಷ್ಟು ಕೊಟ್ಟಾರ್ರಿ ಅಕ್ಕಿ?
5 ಕೆಜಿ ಯಾರು ಕೊಟ್ಟಾರ? 5 ಕೆಜಿ ಮೋದಿ ಕೊಡ್ತಾ ಇರುವಂತ ಅಕ್ಕಿದು ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ ಇವರು. ಅಕ್ಕಿ ಕೊಡ್ತಾ ಇರೋದು ಮೋದಿ, ಹೆಸರು ಫೋಟೋ ಹಾಕೊಳ್ತಾ ಇರೋದು ಇವರು, ಅದು ಪೇಪರ್ನಾಗ. ಈಗ ಮೊದಲ ಚೀಲಕ್ಕೆ ಹೆಸರು ಫೋಟೋ ಹಾಕಿ ಕೊಡ್ತಿದ್ರು ನಮ್ಮ ದುಡ್ಡನಾಗ. ಈಗ ನಾವೇನ್ ಮಾಡ್ತಾ ಇದ್ದೀವಿ, ನಾವು ಅಲ್ಲಿಂದನೇ ಸಪ್ಲೈ ಕೊಡಾಕ್ತೀವಿ. ಆದರೂ ಸಹಿತ ಸುಳ್ಳು ಹೇಳುವಂತಹ ಒಂದು ಸರ್ಕಾರ ಇದು. ಅವರು ಫೋಟೋ ತಮ್ಮದು ಹಾಕೊಡ್ತಾ ಇದ್ದಾರೆ. ಭಾರತದ ಅಸ್ಮಿತೆಯ ಪ್ರಶ್ನೆ ಇವತ್ತು ಈ ದೇಶದೊಳಗೆ ಎಲ್ಲಿ ಬೇಕಲ್ಲೇ ಯಾವಾಗ ಬೇಕಾದಾಗ ಬಾಂಬ್ ಸ್ಫೋಟಗಳಾಗ್ತಾ ಇತ್ತು. ನೀವು ನೆನಪು ಮಾಡ್ಕೋರಿ, ಇದ್ರೊಳಗೆ ಹಿಂದೂ ಮುಸಲ್ಮಾನರ ಪ್ರಶ್ನೆ ಬರೋದಿಲ್ಲ. ನೀವು ನೆನಪು ಮಾಡ್ಕೋರಿ, ಮುಂಬೈದೊಳಗೆ ಏನಾಗಿತ್ತು, ಪುಣಾದಾಗ ಏನಾಗಿತ್ತು, ಬೆಸ್ಟ್ ಬೇಕರಿ ಮುಂದೆ, ಹೈದರಾಬಾದ್ದಾಗ ಏನಾಗಿತ್ತು, ಡೆಲ್ಲಿಯೊಳಗೆ ಸರೋಜಿನಿ ಮಾರ್ಕೆಟ್ನಾಗ ಏನಾಗಿತ್ತು, ಕಾಶಿಯ ಸಂಕಟ ವಿಮೋಚನೆ ಮಂದಿರ ಹನುಮಂತ ದೇವರ ದೇವಸ್ಥಾನದಾಗ ಏನಾಗಿತ್ತು. ಅದೆಲ್ಲ ಆದ್ಮೇಲೆ ಭಾರತ ಏನ್ ಮಾಡ್ತಾ ಇತ್ತು? UPA ಕಾಲದೊಳಗ, ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಕಾಲದೊಳಗ ಮೇಣಬತ್ತಿ ಹಚ್ತಾ ಇದ್ರು, ಮೇಣಬತ್ತಿ ಹಚ್ತಾ ಇದ್ರು. ಅಮೇರಿಕಾಕ್ಕೆ ಹೋಗಿ ಹೇಳ್ತಾ ಇದ್ರು ಇವ್ರು ನಮ್ಮ ಮೇಲೆ ಬಾಂಬ್ ಹಾಕ್ಯಾರ ಅಂತ. ಅಮೇರಿಕಾದವ್ರು ಏನ್ ಮಾಡ್ತಾ ಇದ್ರು? ನಾವು ಹೇಳ್ತೀವಿ, ಬುದ್ಧಿ ಹೇಳ್ತೀವಿ, ಸರಿ ನಡಿ ಹೋಗ್ರಿ ಅಂತ ಹೇಳ್ತಾರೆ, ನಾವು ಇಲ್ಲಿ ಬಂದ್ಬಿಡ್ತೀವಿ. ಇವತ್ತು ನಾವು ಅಧಿಕಾರ ತೆಗೆದುಕೊಂಡ ಮೇಲೆ, ನರೇಂದ್ರ ಮೋದಿ ಅಧಿಕಾರ ತೆಗೆದುಕೊಂಡ ಮೇಲೆ ಪುಲ್ವಾಮಾದೊಳಗ ಊರಿ ಒಳಗ ಅದೇ ಕೆಲಸ ಮಾಡಿದ್ರು. ಅವ್ರು ತಿಳ್ಕೊಂಡಿದ್ರು, ಏನ್ ತಿಳ್ಕೊಂಡಿದ್ರು? ಮೊದಲು ಹೆಂಗ ಹಾಕಿತ್ತು ಹಂಗ ಹಾಕೈತೆ ಅಂತ ತಿಳ್ಕೊಂಡಿದ್ರು. ಮೇಣಬತ್ತಿ ಹಚ್ತಾರ, ಅಮೇರಿಕಾಕ್ಕೆ ಹೋಗಿ ಹೇಳ್ತಾರೆ ಯಾರು ಏನ್ ಮಾಡುದಿಲ್ಲ ಅಂತ. ಪಾಕಿಸ್ತಾನಕ್ಕೆ ಒಳ ಹೊಕ್ಕು ಸರ್ಜಿಕಲ್ ಸ್ಟ್ರೈಕ್ ಮಾಡಿದಂತ ಪ್ರಥಮ ಉದಾಹರಣೆ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ಬಂತು. ಎರಡನೇ ಸರ್ತಿ ಆಯ್ತು. ಅವಾಗ ನಾವು ಏರ್ ಸ್ಟ್ರೈಕ್ ಮಾಡಿದ್ವಿ. ಏರ್ ಸ್ಟ್ರೈಕ್ ಮಾಡುವಂತ ಸಂದರ್ಭದಲ್ಲಿ ಅಭಿನಂದನ್ ಅನ್ನುವಂತ ಒಬ್ಬ ಏರ್ ಫೋರ್ಸ್ ಅಧಿಕಾರಿಯಲ್ಲಿ ಸಿಕ್ಬಿದ್ರು. ಸಿಕ್ಬಿದ್ದ ಕಾಂಗ್ರೆಸ್ನವ್ರಿಗೆ ಬಹಳ ಖುಷಿಯಾಗಿತ್ತು, ಬಹಳ ಸಂತೋಷ ಆಗಿತ್ತು. ಯಾಕಂದ್ರೆ ಅವ ಅಭಿನಂದನ್ ಸಾಯ್ತಾನ, ನಾವು ಮೋದಿಯನ್ನ ಬದ್ನಾಮ್ ಮಾಡಬಹುದು ಅಂತ ತಿಳ್ಕೊಂಡಿದ್ರು.
ಆದ್ರ ನರೇಂದ್ರ ಮೋದಿ ಹೇಳಿದ್ರು ರಾತೋರಾತ್ ಪಾಕಿಸ್ತಾನಕ್ಕೆ ಮೆಸೇಜ್ ಕಳಿಸಿದ್ರು, ಜಗತ್ತಿನ ಲೀಡರ್ಗಳಿಗೆ ಮೆಸೇಜ್ ಕಳಿಸಿದ್ರು, ಅಕಸ್ಮಾತ್ ನಮ್ಮ ಹುಡುಗ ನಮ್ಮ ಅಧಿಕಾರಿ ಅಭಿನಂದನ್ಗೇನಾದ್ರು ಒಂದು ಕೂದಲು ಕೊಂಕಿದ್ರೆ ಜಗತ್ತಿನ ಭೂಪಟದಿಂದ ಪಾಕಿಸ್ತಾನವನ್ನ ಅಳಿಸಾಕ್ತೀವಿ ಅನ್ನುವಂತಹ ಮಾತನ್ನು ಹೇಳಿದ್ರು. ಪರಿಣಾಮ ಏನಾಯ್ತು? ಅಭಿನಂದನ್ ವಾಪಸ್ ಬಂದ್ರು. ಇದು ಇವತ್ತು ಭಾರತ ದೇಶದ ತಾಕತ್ತು ಸ್ನೇಹಿತರೆ. ಒಂದು ಕಡೆ ದೇಶದ ಸುರಕ್ಷತೆ, ಇನ್ನೊಂದು ಕಡೆ ದೇಶದಲ್ಲಿರುವಂತಹ ಬಡತನದ ನಿರ್ಮೂಲನೆಗೆ ಹಲವಾರು ಸ್ಕೀಮ್ಗಳು. ಇವರಂಗ ಸುಳ್ಳು ಹೇಳಿ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಸುಳ್ಳು ಹೇಳುವಂತ ಸರ್ಕಾರ ನಮ್ದಲ್ಲ. ಮತ್ತು ನಿಮಗೊಂದು ಮಾತು ಇವತ್ತು ನಾ ಹೇಳೋಗಿರ್ತೀನಿ, ಯಾರು ಫೋನ್ ಅದ ರೆಕಾರ್ಡ್ ಮಾಡ್ಕೊರಿ. ಈ ಚುನಾವಣೆ ಆದ ನಂತರ ಈ ಎಲ್ಲ ಬೋಗಸ್ ಗ್ಯಾರಂಟಿಗಳು ಬಂದಾಕ ಬರೆದಿಟ್ಕೋರಿ ನೀವು ಇದನ್ನ. ಯಾಕಂದ್ರೆ ಕೊಡಕ್ ದುಡ್ಡೇ ಇಲ್ಲ. ಒಂದರ ರಸ್ತೆ ಆಗ್ತಾ ಇದಾವ. ಬೊಮ್ಮಾಯಿ ಅವರು ನಾವು ಒಟ್ಟಿಗೆ ಇದ್ದಾಗ ಅನೇಕ ರಸ್ತೆಗಳನ್ನು ಹಾಕ್ಸಿದ್ವಿ. ಸಿಸಿ ಪಾಟೀಲ್ರಿಗೆ ಹೇಳಿ ಅನೇಕ ರಸ್ತೆಗಳನ್ನು ಹಾಕ್ಸಿದ್ವಿ ನಾವಿಲ್ಲೇ. ಕಾರಜೋಳ ಅವರು ನಮ್ಮ ಸ್ನೇಹಿತರಿದ್ದರು ಬೊಮ್ಮಾಯಿ ಮುಖ್ಯಮಂತ್ರಿ ಆಗೋಕ್ಕಿಂತ ಮೊದಲ, ಅವಾಗ ರಸ್ತೆ ಹಾಕ್ಸಿದ್ವಿ. ಆದ್ರೆ ಇವತ್ತು ಒಂದು ಕಿಲೋಮೀಟರ್ ಒಂದು ಹಿಡಿ ಮಣ್ಣು ಹಾಕೋ ಯೋಗ್ಯತೆ ಇಲ್ಲ ಇವರಿಗೆ. ಯಾಕಂದ್ರೆ ಗ್ಯಾರಂಟಿ ಹೆಸರಿನೊಳಗೆಲ್ಲ ಲೂಟ್ ಮಾಡ್ತಾ ಇದ್ದಾರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಸರ್ಕಾರ ಯಾವುದನ್ನ ಹೇಳಿಲ್ಲೋ ಅದನ್ನು ಮಾಡಿದೆ, ಯಾವುದನ್ನು ಹೇಳಿದೆ ಅಂತೂ ಒಂದು ಬಿಟ್ಟಿಲ್ಲ. ನಾವ್ ಹೇಳಿದ್ವಿ, ನಮ್ಮ ಬಗ್ಗೆ ಏನ್ ಹೇಳ್ತಾ ಇದ್ರು ಇವ್ರ ಮ್ಯಾನಿಫೆಸ್ಟೋದೊಳಗೆ ಪ್ರತಿ ಸರ್ತಿ ರಾಮ ಮಂದಿರ ಬರೀತಾರ, ಪ್ರತಿ ಸರ್ತಿ ಆರ್ಟಿಕಲ್ 370 ಬರೀತಾರ, ಆದ್ರೆ ಇವ್ರು ಎಂದೂ ಮಾಡೋದಿಲ್ಲ ಇದನ್ನ ಅಂತ ಹೇಳ್ತಾ ಇದ್ರು. ಮನಿ ಹಾಕಿವಿಲ್ಲ, ಮನಿ ಕೊಡೋದು ಜವಾಬ್ದಾರಿ ರಾಜ್ಯ ಸರ್ಕಾರದ, ಮನಿ ಹಾಕಿವಿ ನಾವು, ಹಾಕ್ತೀವಿ ಹಾಕ್ತೀವಿ ಇನ್ನೂ ಜಾಸ್ತಿ. ಈಗ ಮೊನ್ನೆ ಮತ್ತೆ 2 ಕೋಟಿ ಮನಿಗಳನ್ನ ನರೇಂದ್ರ ಮೋದಿ ಅವರು ಅಪ್ರೂವಲ್ ಮಾಡಿದ್ದಾರೆ. ಇವತ್ತು ನಮ್ಮ ಬಗ್ಗೆ ಏನ್ ಹೇಳ್ತಾ ಇದ್ರು? ಯಾಕೆ ಭಯೋತ್ಪಾದನೆ ಕಮ್ಮಿ ಆಗಿದೆ? ಕಾಶ್ಮೀರದೊಳಗೆ ಭಾರತದ ಕಾನೂನು ನಡೀತಾ ಇದ್ದಿಲ್ಲ. ಕಾಶ್ಮೀರದ ಭಾರತದ ಅವಿಭಾಜ್ಯ ಹಂಗ ಅಲ್ಲ, ಹೌದೋ ಅಲ್ಲ? ಅದು ಆದರೂ ಕೂಡ ಭಾರತದ ಕಾನೂನು ನಡೀತಾ ಇರಲಿಲ್ಲ. ಆ ಆರ್ಟಿಕಲ್ 370 ತೆಗೆದು ಒಗೆದು ಭಾರತದ ಕಾನೂನನ್ನ ಅಲ್ಲಿ ನಡೆಯುವಂತೆ ಮಾಡಿ ಸಂಪೂರ್ಣ ಕಾಶ್ಮೀರ್ ಭಾರತದ್ದು ಅನ್ನುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಇವತ್ತು ನರೇಂದ್ರ ಮೋದಿ ಸರ್ಕಾರ ಸ್ನೇಹಿತರೆ. ಇದರ ಪರಿಣಾಮ ಇವತ್ತು ಭಯೋತ್ಪಾದನೆ ಕಮ್ಮಿ ಆಗಿದೆ. ಆದರೆ ಕಾಂಗ್ರೆಸ್ ಪಾರ್ಟಿ ರಾಜ್ಯದಲ್ಲಿ ಬಂದ ನಂತರ ಇವರ ಕುಮ್ಮಕ್ಕಿನ ಕಾರಣದಿಂದ ಇವತ್ತು ಕೆಲವರು ಭಯೋತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಯಾಕೆ? ಅವ್ರಿಗೆ ಅನಿಸಿದೆ ಕಾಂಗ್ರೆಸ್ ಪಾರ್ಟಿ ಐತಿಲ್ಲಿ, ಪೊಲೀಸರು ಅವ್ರ ಕಡೆ ಅದಾರ, ಅವ್ರು ನಮಗೇನೂ ಮಾಡೋದಿಲ್ಲ ಅಂತ ಹೇಳಿ. ಯಾಕಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ವ್ಯಕ್ತಿನ ಅರೆಸ್ಟ್ ಮಾಡ್ಲಿಕ್ಕೆ ತಯಾರಿದ್ದಿದ್ದಿಲ್ಲ ಇವರು.
ಹೇಳ್ರಿ. ನಾ ಇಲ್ಲ, ಲೇಟ್ ಆಕೈತಿ, ಲೇಟ್ ಆಕೈತಿ.
ನಾನು ನಿಮಗ್ ಕೇಳ್ತೇನೆ, ಈ ದೇಶದ ಅನ್ನ ಉಂಡು ಯಾರಾದ್ರೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅನ್ಬೇಕೇನ್ರಿ?
9 ಗಂಟೆಗೆ ಬರ್ರಿ. 8:30, 9ಕ್ಕೆ ಬರ್ರಿ ಮಾಡ್ರಿ.
ಅನ್ಬೇಕಾ? ಅಂದವ್ರನ್ನ ಏನ್ ಮಾಡ್ಬೇಕು? ಒದ್ದು ಒಳಗೆ ಹಾಕ್ಬೇಕಾ ಇಲ್ಲ? ಒದ್ದು ಒಳಗೆ ಹಾಕೋದು ಬಿಟ್ಟು 3 3 4 4 ದಿವಸ 5 5 ದಿವಸ ವಾರಗಟ್ಟಲೆ ವಿಚಾರ ಮಾಡ್ಕೋತ ಕೂತರು. ಅಂದೇ ಇಲ್ಲ ಅಂದ್ರೆ ನಾವು FSL report ಕೊಟ್ವಿ, TV ಒಳಗೆ ಕವರ್ ಆದದ್ದು ಕೊಟ್ವಿ. ಏನ್ ಹೇಳ್ತಾರೆ ಇವರು? ನಾವು ಮತ್ತೊಮ್ಮೆ ವಿಚಾರ ಮಾಡ್ತಾರಂತೆ. ಕೊನೆಗೆ ಯಾವಾಗ ದೇಶಾದ್ಯಂತ ಆಕ್ರೋಶ ಶುರುವಾಯಿತು, ಮತ್ತ ನಾಸೀರ್ ಅನ್ನವ ಅವ್ರೇನ್ ಮಾಡಿದ್ರು? ಪ್ರಶ್ನೆ ಮಾಡ್ಲಿಕ್ಕೆ ಹೋದ ಪತ್ರಕರ್ತನ ಹೋಗಾಚೆ ಅಂತ ಬೈದರು. ಈ ನಾಸೀರ್ನ ಹಿಂದೆ ಕಾಂಗ್ರೆಸ್ MP ಹಿಂದನ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ರು. ಆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ವ್ಯಕ್ತಿಯನ್ನ ಅದೇ ನಾಸೀರಲ್ಲಿ ಹಿಡಿದು ಕಪಾಳಿಗೆ ಹೊಡಿಬೇಕಾಗಿತ್ತು. ಆದ್ರೆ ಅವ್ರನ್ನ ವಾರಗಟ್ಟಲೆ ಫ್ರೀ ಬಿಟ್ರು. ಅದಾದ ನಂತರ ಇವ್ರಿಗೆ ಅನ್ನಿಸ್ತು ನಡೀತೈತ್ ನಮ್ದಿಲ್ಲ ಅಂತ ಹೇಳಿ ರಾಮೇಶ್ವರ ಕೆಫೆ ಒಳಗೆ ಬಾಂಬ್ ಹಾಕಿದ್ರು. ಆದ್ರೆ ಇವತ್ತು ದೇಶದ ಒಟ್ಟು ಭಯೋತ್ಪಾದನೆ ನಿರ್ಮೂಲ ಮಾಡುವಂತಹ ಜವಾಬ್ದಾರಿಯನ್ನು ತೆಗೆದುಕೊಂಡಿವಿ ನಾವು. NIA ತನಿಖೆಗೆ ಹಚ್ಚಿ ಈಗ ಕೆಲವ್ರನ್ನ ಬಂಧಿಸಿವಿ, ಉಳಿದವ್ರನ್ನು ಬಂಧಿಸಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸುವ ವ್ಯವಸ್ಥೆಯನ್ನ ನರೇಂದ್ರ ಮೋದಿ ಸರ್ಕಾರ ಮಾಡ್ತದೆ ಸ್ನೇಹಿತರೆ. ದೇಶವನ್ನು ಸುರಕ್ಷಿತವಾಗಿಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ರಾಮ ಮಂದಿರ ನಿರ್ಮಾಣಕ್ಕೆ ಕೋರ್ಟಿಗೆ ಹೋಗಿ ಹೇಳಿದ್ರು. ಏನ್ ಹೇಳಿದ್ರು? ಕೋರ್ಟಿಗೆ ಹೋಗಿ ಈಗ ತೀರ್ಪು ಕೊಡಬೇಡ್ರಿ, ಯಾಕಂದ್ರೆ ವಿರುದ್ಧ ಕೊಟ್ಟರು ಅಂದ್ರ ಮಂದಿರ ಕಟ್ಟಂದ್ರು ತ್ರಾಸು, ಕಟ್ಟಬೇಡಂದ್ರು ತ್ರಾಸು ನಮಗಂತ. ನಾವು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅದು ವಿಚಾರ ಮಾಡಲಿಲ್ಲ. ಕಾಂಗ್ರೆಸ್ ಪಾರ್ಟಿಯ ಕಪಿಲ್ ಸಿಬಾಲ್ ಕೋರ್ಟ್ಗೆ ಹಾಕಿದ್ರು, ಸುಪ್ರೀಂ ಕೋರ್ಟ್ಗೆ ತೀರ್ಪು ಕೊಡಬೇಡ್ರಿ ಅಂತ. ಆದ್ರೆ ನರೇಂದ್ರ ಮೋದಿ ಸರ್ಕಾರ ಹೇಳ್ತು, ನೀವು ತೀರ್ಪು ಕೊಡ್ರಿ ಮತ್ತು ಅಲ್ಲಿ ಏನು ಬಂದಾವ ಅದರ ಫ್ಯಾಕ್ಟ್ಗಳ ಆಧಾರದ ಮೇಲೆ, ಸತ್ಯಾಸತ್ಯತೆ ಆಧಾರದ ಮೇಲೆ ತೀರ್ಪು ಕೊಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ವಿ. ತೀರ್ಪು ನಮ್ಮ ಪರವಾಗಿ ಬಂತು. ಕಾಂಗ್ರೆಸ್ ಪಾರ್ಟಿಯವರಂಗ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನ ವಿಚಾರ ಮಾಡಿ ಬಾಲ ಮುದುಗಳು ಕೂಡಲಿಲ್ಲ. ನಾವು ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಭವ್ಯವಾದಂತಹ ರಾಮ ಮಂದಿರವನ್ನು ನಿರ್ಮಾಣ ಮಾಡುವಂತಹ ತೀರ್ಮಾನವನ್ನು ತೆಗೆದುಕೊಂಡಂತಹದ್ದು ಅದು ನರೇಂದ್ರ ಮೋದಿ ಸರ್ಕಾರ. ಸ್ನೇಹಿತರೆ, ಏನ್ ಮಾಡ್ತೀರ ಅಂತ ಕೇಳ್ತೀರಿ ನರೇಂದ್ರ ಮೋದಿಗೆ ಅಥವಾ ನಮಗ? ಬರೀ ಚರ್ಚೆಗೆ ಸಾರ್ವಜನಿಕವಾಗಿ ನಾವೇನ್ ಮಾಡೀವಿ, ನೀವೇನ್ ಮಾಡಿರ 60 ವರ್ಷ, 65, 70 ವರ್ಷ ಅಂತ ಹೇಳ್ತೀವಿ ನಾವು. ಆದ್ರೆ ಕಾಂಗ್ರೆಸ್ ಪಾರ್ಟಿಯ ಧೂರ್ತತನ ನೋಡ್ರಿ. ಕಾಂಗ್ರೆಸ್ ಪಾರ್ಟಿಯವರು ರಾಮ ಮಂದಿರ ಉದ್ಘಾಟನೆಗೆ ಬಹಿಷ್ಕಾರ ಹಾಕಿದ್ರು. ನೀವು ರಾಮ ಮಂದಿರದ ಉದ್ಘಾಟನೆಗೆ ಬಹಿಷ್ಕಾರ ಹಾಕಿದ್ದೀರಿ, ದೇಶದ ಜನ ನಿಮ್ಮನ್ನ ಬಹಿಷ್ಕಾರ ಹಾಕ್ತಾರೆ, ನೆನಪಿಟ್ಟುವರಿ ಕಾಂಗ್ರೆಸ್ ಪಾರ್ಟಿಯವರು. ನೀವು 40, ಹೋದ ಸರ್ತಿ 52 ಸ್ಥಾನ ಬಂದದ್ದು ಇಡೀ ದೇಶದಾಗ ನಿಮಗೆ ಈ ಸರ್ತಿ 40ಕ್ಕಿಂತ ಕಮ್ಮಿ ಬರ್ತದೆ. ಇದು ನಾ ಹೇಳಿಲ್ಲ, ಮಮತಾ ಬ್ಯಾನರ್ಜಿ ಹೇಳ್ಯಾರ. ಆದ್ದರಿಂದ ಸ್ನೇಹಿತರೆ, ರಸಗೊಬ್ಬರ ಸಬ್ಸಿಡಿ ಇರ್ಬೋದು, ಗರೀಬ್ ಅನ್ನ ಕಲ್ಯಾಣ ಯೋಜನೆ ಇರ್ಬೋದು, PM Fasal Bima ಯೋಜನೆ ಇರ್ಬೋದು ಮತ್ತು ಸ್ಕೂಲ್ ಇರ್ಬೋದು. ಸ್ಕೂಲ್ಗಳಿಗೆ ಸ್ಮಾರ್ಟ್ ಕ್ಲಾಸ್, ಡೆಸ್ಕ್, ಅಂಗನವಾಡಿ ಇವೆಲ್ಲವೂ ಪ್ರೈವೇಟ್ ಕಂಪನಿಗಳಿಗೆ ಹೇಳಿ ನಿರ್ಮಾಣ ಆಗ್ತಾ ಇದೆ. ಈಗ 109 ಸರ್ಕಾರಿ ಕಾಲೇಜ್, ಸ್ಕೂಲು ಕಾಲೇಜುಗಳಿಗೆ ನನ್ನ ಕಡೆ ಯಾರೋ ಏನು ಕೆಲಸಕ್ಕೆ ಬಂದಿರ್ತಾರೋ ಅವ್ರಿಗೆ ಹೇಳಿದ್ರು. ನಾ ಕುಂದಗೋಳಕ್ಕೆ ಹೋದಾಗ ಒಬ್ಬ ಹುಡುಗ ಹೇಳಿದ, ನಮ್ಮ ಸಾಲಿ ಬಣ್ಣ ನೋಡ್ರಿ ಹೆಂಗಾಗದಂತ. ಅವತ್ತ ತೀರ್ಮಾನ ಮಾಡಿದ್ ನಾನು, ನನ್ನ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಸ್ಕೂಲುಗಳಿಗೆ ಬಣ್ಣವನ್ನು ಹಚ್ಚಬೇಕು ಮತ್ತು ಎಲ್ಲ ಸ್ಕೂಲುಗಳಿಗೆ ಡೆಸ್ಕ್ ಅನ್ನು ಕೊಡಬೇಕು, ಎಲ್ಲ ಸ್ಕೂಲ್ಗಳಿಗೆ ಸ್ಮಾರ್ಟ್ ಬೋರ್ಡ್ ಅನ್ನು ಕೊಡಬೇಕು. ಅದನ್ನು ಶುರು ಮಾಡಿದ್ದೇವೆ. ನಮ್ಮ ಒಟ್ಟು ಇಲ್ಲಿನ ಸುಮಾರು 200 ಸ್ಕೂಲುಗಳಿಗೆ ಬಣ್ಣ ಹಚ್ಚಿವಿ ನಾವು. ಒಂದು ನಯಾ ಪೈಸಾ ಸರ್ಕಾರದ ಅನುದಾನ ಇಲ್ಲ. ಸ್ಕೂಲ್ ರೂಮ್ಗಳನ್ನು ಬೊಮ್ಮಾಯಿಯವರು ಹೇಳಿದರು, ಒಂದಿಷ್ಟು ಸ್ಕೂಲ್ ರೂಮ್ ಯಾವ್ದಾರ ಕಂಪನಿಗೆ ಹೇಳಿ ಕೊಡಿಸ್ರಿ ಅಂತ.
ನಾನು ಕೊಡಿಸಿದ್ದೀನಿ ಇಲ್ಲಿ ರೂಮ್, ಸ್ಕೂಲ್ ರೂಮ್, ಸುಮಾರು 3 ಸ್ಕೂಲ್ ರೂಮ್ ಕೊಡಿಸಿದ್ದೀನಿ. ಆದ್ರೆ ಆ ಸ್ಕೂಲ್ ರೂಮ್ಗೆ ಜಿಲ್ಲಾಡಳಿತ ದಾನ ಕೊಡ್ತೀವಿ ಅಂದ್ರೆ ಅದನ್ನ ತಗೊಂಡು ಇವತ್ತಿನ ತನಕ ಸ್ಕೂಲ್ ರೂಮ್ ಕಟ್ಲಿಕ್ಕೆ ತಯಾರಿಲ್ಲ. ಬೇಕಾದ್ರೆ ಜಿಲ್ಲಾಧಿಕಾರಿಗಳ ಆಫೀಸ್ನಾಗ ಹೋಗಿ ಯಾರು ಬೇಕಾದ್ರೂ ಕೇಳಿ ಬರ್ರಿ. ಇಂಥ ದರಿದ್ರ ಸರ್ಕಾರದ ಕಾಂಗ್ರೆಸ್ ಪಾರ್ಟಿ ಇದ್ದಿಲ್ಲ. ಆದ್ದರಿಂದ ಸ್ನೇಹಿತರೆ, ದೇಶದಲ್ಲಿ ಒಂದು ಪರಿವರ್ತನೆ ಬರ್ತಾ ಇದೆ. ಜಗತ್ತಿನ ನಂಬರ್ 1 ರಾಷ್ಟ್ರವನ್ನಾಗಿ ಮಾಡುವ ಸಂಕಲ್ಪದೊಂದಿಗೆ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ನಂಬರ್ 1 ರಾಷ್ಟ್ರದಲ್ಲಿ ದೇಶದಿಂದ ಬರುವ 10 ವರ್ಷದೊಳಗ ಸಂಪೂರ್ಣವಾದಂತಹ ಬಡತನ ನಿರ್ಮೂಲನೆಗೆ ಮೋದಿಯವರು ಕೈ ಹಾಕಿದ್ದಾರೆ ಸ್ನೇಹಿತರೆ. ಈಗ ಈ ಎಲ್ಲ ಯೋಜನೆಗಳು ದೇಶದಲ್ಲಿ ಆರ್ಥಿಕ ಸುಧಾರಣೆ ಪರಿಣಾಮ 25 ಕೋಟಿ ಜನ ಬಡವರು ಬಹು ಆಯಾಮಿ ಬಡತನದಿಂದ ಸ್ವಲ್ಪ ಮೇಲಕ್ಕೆ ಬಂದಿದ್ದಾರೆ. ಇದನ್ನ ನಾ ಹೇಳಿಲ್ಲ, ಅಂತಾರಾಷ್ಟ್ರೀಯ ಮಾನಿಟರಿ ಫಂಡ್ದವರು ಹೇಳಿದ್ದಾರೆ. ಭಾರತ ಸರ್ಕಾರದ ಸಂಸ್ಥೆ ಅಲ್ಲ ಅದು, ಭಾರತದ ಸಂಸ್ಥೆ ಅಲ್ಲ, ಅಂತಾರಾಷ್ಟ್ರೀಯ ಸಂಸ್ಥೆಯವರು ಹೇಳಿದ್ದಾರೆ. 25 ಕೋಟಿ ಜನ ಮೋದಿ ಸರ್ಕಾರದ ಈ ಯೋಜನೆಗಳಿಂದ, ಮೋದಿ ಸರ್ಕಾರದ ಆರ್ಥಿಕ ನೀತಿಗಳಿಂದ ಹೊರಗಡೆ ಬಂದಿದ್ದಾರೆ. ಇನ್ನೊಂದು ಸಂಗತಿ ಹೇಳಿದ್ದಾರೆ, ಮೋದಿ ಅವರ ಸರ್ಕಾರ ಮುಂದುವರಿತದೆ, ಮೋದಿಯವರ ಆರ್ಥಿಕ ನೀತಿಗಳು ಮುಂದುವರಿತವೆ. ಮೋದಿ ಇನ್ನು 10 ವರ್ಷ ಕನಿಷ್ಠ ದೇಶದಲ್ಲಿ ಆಡಳಿತವನ್ನು ನಡೆಸ್ತಾರೆ. ಈ 10 ವರ್ಷದೊಳಗ ದೇಶವನ್ನು ಅತ್ಯಂತ ಸುರಕ್ಷಿತ ಮತ್ತು ಸಂಪೂರ್ಣವಾದಂತಹ ಬಡತನದಿಂದ ನಿರ್ಮೂಲನೆ ಮಾಡುವಂತಹ ಕೆಲಸ ಮೋದಿಯವರ ಕೈಯಿಂದ ಆಗ್ತದೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಇದು ನಾವು ಹೇಳಿದ್ದಲ್ಲ, ಆ ರೀತಿ ನಮ್ಮ ಕ್ಯಾಬಿನೆಟ್ನಲ್ಲಿ ಚರ್ಚೆನೂ ಆಗ್ಯದ. ಬರುವ 5 ವರ್ಷದೊಳಗ ಯಾವ ರೀತಿ ದೇಶದಿಂದ ಬಡತನ ನಿರ್ಮೂಲನೆ ಆಗಬೇಕು, ಎಲ್ಲರಿಗೂ ಮನೆ ಸಿಗಬೇಕು. ಇಲ್ಲಿ ಕೇಳಿದ್ರಲ್ಲ ಮನೆ ಬಗ್ಗೆ, ಇಲ್ಲಿದ್ದು ನಾನು ಆಕ್ಚುಲಿ ತಗೊಂಡು ನಿಮ್ಮ ಅವ್ರ ಕಡೆ ಕೊಟ್ಟು ಹೋಗ್ತೀನಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯೊಳಗ ಅದಕ್ಕಿಂತ ಮೊದಲು ಅದನ್ನ ಇಂದಿರಾ ಆವಾಸ್, ಪಂದ್ರ ಆವಾಸ್ ಏನೋ ಕರಿತಾ ಇದ್ರು. ನಮ್ಮ ದೇಶದೊಳಗ 65 ವರ್ಷದೊಳಗ, ಕಾಂಗ್ರೆಸ್ ಪಾರ್ಟಿಯ 65 ವರ್ಷದೊಳಗ 3.5 ಕೋಟಿ ಮನೆಗಳಾಗಿದ್ರ, ನರೇಂದ್ರ ಮೋದಿ 10 ವರ್ಷದೊಳಗ 4 ಕೋಟಿ ಮನೆಗಳನ್ನ ದೇಶದಲ್ಲಿ ಕಟ್ಟಿದ್ದೇವೆ ಸ್ನೇಹಿತರೆ. ಹಂಚುವುದು ರಾಜ್ಯ ಸರ್ಕಾರ, ಹಂಚು ಸ್ಥಳೀಯ ಪಂಚಾಯಿತಿ ಹಂಚಬೇಕು. ನಾವು ದಿಲ್ಲಿಯೊಳಗೆ ಕೂತ್ ಹಂಚಲಿಕ್ಕೆ ಬರೋದಿಲ್ಲ ಅದನ್ನ, ನಾವು ಇವ್ರ ಕಡೆನೇ ಕೊಡಬೇಕು.
ಆ 4 ಕೋಟಿ ಇನ್ನೂ ಸಾಲಿಲ್ಲ ಅಂತ ಹೇಳ್ಕೊಂಡು ರಾಜ್ಯ ಸರ್ಕಾರದವರು ಡಿಮಾಂಡ್ ಮಾಡಿದ್ದಕ್ಕೆ ಇನ್ನು 2 ಕೋಟಿ ಮನಿ ಮೊನ್ನೆ ಅಪ್ರೂವಲ್ ಮಾಡಿವಿ ನಾವು ಕ್ಯಾಬಿನೆಟ್ದಾಗ. ದೇಶದೊಳಗೆ ಬಹುದೊಡ್ಡ ಪರಿವರ್ತನೆ ಆಗಿದೆ, ಇನ್ನು ಮುಂದೆ ಆಗಲಿದೆ. ಹಲವಾರು ಕೆಲಸಗಳು ಈ ಕ್ಷೇತ್ರದಲ್ಲಿಯೂ ಆಗಿದ್ದಾವೆ. ನಾನು ನಿಮ್ಗೆ ಇಷ್ಟೇ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇನೆ. ಬರುವಂತಹ ದಿವಸಗಳಲ್ಲಿ ದೇಶವನ್ನು ನಂಬರ್ 1 ಮಾಡಲಿಕ್ಕೆ ಮತ್ತು ಇನ್ನೂ ಹೆಚ್ಚಿನ ಸ್ಕೀಮ್ಗಳನ್ನು ಜಾರಿ ಮಾಡಿ ಒಂದು ಪರಿವರ್ತನೆಯ ಭಾರತವನ್ನ ಎಲ್ಲ ದೇಶಗಳಿಗಿಂತ ಮುಂಚೂಣಿಯಲ್ಲಿ ಇಡಲಿಕ್ಕೆ ಮತ್ತೊಮ್ಮೆ ತಾವು ಭಾರತೀಯ ಜನತಾ ಪಾರ್ಟಿಗೆ ಇಲ್ಲಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ಳಿಕ್ಕೆ ನಾ ಬಂದಿದ್ದೇನೆ ಸ್ನೇಹಿತರೆ. ಅದೇ ರೀತಿ ಇಲ್ಲಿ ಒಂದು ಚೀಟಿ ಕಳಿಸ್ಯಾರ, ವಿಶ್ವಕರ್ಮ ಯೋಜನೆಯೊಳಗ ಸಾಕಷ್ಟು ಅಪ್ಲಿಕೇಶನ್ಗಳು ಅಪ್ರೂವಲ್ ಆಗ್ಯಾವ, ಸುಮಾರು 100ಕ್ಕೂ ಹೆಚ್ಚು, 180ಕ್ಕೂ ಹೆಚ್ಚು. ಆ ಎಲ್ಲ ವಿಶ್ವಕರ್ಮ ಯೋಜನೆಯ ಇವರಿಗೆ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಆ ಯೋಜನೆಯನ್ನ ಜಾರಿ ಮಾಡಿ ಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತೀವಿ ನಾವು. ಅದರಲ್ಲಿ ಟೇಲರ್ ಇದ್ದಾರ, ಕಮ್ಮಾರ್ ಇದ್ದಾರ, ಚಮ್ಮಾರ್ ಇದ್ದಾರ, ಅನೇಕ ವೃತ್ತಿಗಳಿದ್ದಾವೆ, ಕ್ಷೌರಿಕರಿದ್ದಾರ. ಆ ರೀತಿ ಯಾರ್ಯಾರು ಆ ರೀತಿಯ ನಮ್ಮ ಪರಂಪರಾಗತ ಉದ್ಯೋಗವನ್ನು ಮಾಡ್ತಾರ ಅವರು ಎಲ್ಲರಿಗೂ ಸಹಿತ ಆ ಸ್ಕೀಮ್ ಲಾಗು ಆಗ್ತದ. ಆ ಸ್ಕೀಮ್ದಲ್ಲಿ ನಿಮಗೆ ಕೊಡಿಸ್ಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ದೇಶದ ಈ ಪರಿವರ್ತನೆಗೆ ಮತ್ತೊಮ್ಮೆ ನೀವು ಆಶೀರ್ವಾದ ಮಾಡ್ರಿ ಅಂತ ಕೇಳಿಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.